ಕನಸನ್ನ ಬೀಳ್ತೀರಿ ಸರ್. ಒಂಥರ ಏನ್ರ ಮುಖದ ಮುಂದ್ ಬಂದ್ ನಿಂದ್ರಂಗ ಆಗೋದು, ಎಲ್ಲಿಗಾರ ಹೊರಗ್ ಹೋಗ್ಬೇಕಂದ್ರ ಭಯ ಭಯ ಪಡುದ್ರಿ.
ಮುಂದೆ ಯಾರೋ ಬಂದು ನಿಂತಂಗೆ ಆಗೋದಾ?
ಹಾ, ಆ ತರ ಆಗ್ತದ್ರಿ ಸರ್.
ಸೊ ಅವರು ಹೇಳಿದ್ರು ಏನೋ ಬಂದು ನಿಂತ್ಕೊಳ್ಳಂಗ.
ಹೌದು, ಒಂದು ಪ್ರೇತ ಬಾಧೆ ಇತ್ತು ಸರ್ ಅವ್ರಿಗೆ. ಅದು ಒಂದಲ್ಲ, ಎರಡು ಪ್ರೇತ ಬಾಧೆ ಇತ್ತು ಅವ್ರಿಗೆ. ಆಮೇಲೆ ಅವ್ರದ್ದು ಪಿತೃಗಳ ದೋಷ ಬೇರೆ ಇತ್ತು ಅವ್ರಿಗೆ. ಹಿರಿಯರು ಮನೇಲಿ ಯಾರಾದರೂ ಸತ್ತಿದ್ರೆ ಅವ್ರದ್ದು ದೋಷಗಳು, ಅವ್ರು ಸರಿಯಾಗಿ ಶ್ರಾದ್ದ ಕಾರ್ಯಗಳು ಮಾಡಿರಲ್ಲ, ಪಿಂಡ ಪ್ರದಾನ ಮಾಡಿರಲ್ಲ, ಅದು ಸ್ವಲ್ಪ ದೋಷ ಇತ್ತು. ಅದನ್ನೆಲ್ಲ ನಿವಾರಣೆ ಮಾಡಿ ಮತ್ತೆ ಅದಕ್ಕೂ ಪರಿಹಾರ ಕೊಟ್ವಿ.
ಕೈ ಕಾಲ ಹರಿದು ಒಂಥರ ಮೈ ಜಗ್ಗುದು, ಒಟ್ಟ ಕುತ್ತಲ್ ಕುಂದ್ರಂಗಿಲ್ಲ, ಒಟ್ಟ ಮನ್ಸಿಗೆ ನೆಮ್ಮದಿ ತಳಮಳ ಆಗ್ತೈತ್ರಿ ಸರ್.
ನಾವಿಲ್ಲಿ ಪೂಜೆ ಪವರ್ಫುಲ್ ಆಗೇ ಮಾಡಿರ್ತೀವಿ, ಅವ್ರಿಗೂ ಪರಿಹಾರಗಳು ಕಳ್ಸಿರ್ತೀವಿ. ಆ ಪರಿಹಾರಗಳೆಲ್ಲ ಅವ್ರು ನೀಟಾಗಿ ಮಾಡ್ಕೊಂಬಿಟ್ರೆ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ ಸರ್.
ಇವಾಗ ಪೂರ್ತಿ ಒಳ್ಳೇದಾಗಿದೆ ಸರ್. ಸರ್ ಇಂದ ಸರ್.
ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಕಣ್ಣು ಮುಂದೆ ರಿಸಲ್ಟ್ ಸಿಗುತ್ತೆ ಸರ್. ಅವ್ರ ಮುಖದ ಚೆಹರೆ ಎಷ್ಟು ಬ್ಲಾಕ್ ಆಗಿರುತ್ತೆ ಅಂದ್ರೆ ನೋಡ್ಲಿಕ್ಕಾಗಲ್ಲ ನಿಮಗೆ. ಲಾಸ್ಟ್ ಟೈಮ್ ಕೂಡ ನಾನು ಒಂದು 2-3 ಫೋಟೋಸ್ ತೋರಿಸಿದ್ದೆ ನಿಮಗೆ. ಅದೇ ಥರನೇ ಈ ಹುಡುಗನ ಫೋಟೋನು ತುಂಬಾ ವಿಕಾರವಾಗಿ ಆಗ್ಬಿಟ್ಟಿದ್ದ. ಒಂದೇ ಒಂದು ತಿಂಗಳಲ್ಲಿ ಮುಖ ಎಲ್ಲ ಫುಲ್ ಚೇಂಜ್ ಆಗೋಯ್ತು ಸರ್. ಫುಲ್ ಹೆಂಗಾಗ್ಬಿಟ್ಟ, ತುಂಬಾ ಚೆನ್ನಾಗ್ ಆಗ್ಬಿಟ್ಟ. ಆಮೇಲೆ ಇರೋ ಕಾಯಿಲೆನೂ ಹೊಟ್ಟೋಯ್ತು ಹುಡುಗನ್ಗೆ. pithru shapಗಳು, ಪಿತೃ ದೋಷಗಳೇನಾದ್ರೂ ಇದ್ರೆ ಪ್ರತಿ ಅಮಾವಾಸ್ಯೆ ದಿನ ಮನೆ ಶುದ್ಧಿ ಮಾಡ್ಕೊಂಡು ಒಂದು 2 ಸತಿ ಒರೆಸಿ 2 ಸತಿ ಗುಡಿಸಿ ಅವತ್ತಿನ ದಿನ ತುಂಬ ಶುದ್ಧವಾಗಿರ್ಬೇಕು. ಹೆಣ್ಮಕ್ಳಾದ್ರೆ ಯಾರಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ರೆ ಆ ಥರ ಮಾಡಬಾರ್ದು, ಅಂಥವ್ರು ಮನೆಯಿಂದ ಹೊರಗಡೆ ಹೊರ್ಟೋಗ್ಬಿಡ್ಬೇಕು. ಅಂದರೆ ಪಕ್ಕದ ಮನೇಲೋ ಇಲ್ಲ ರಿಲೇಷನ್ ಮನೆಗೆ ಹೋಗ್ಬೇಕು. ಒಂದು 4 ಥರ ಅಡುಗೆಗಳು ಮಾಡಿ ಅದನ್ನ ಒಂದು ತಟ್ಟೆಯಲ್ಲಿ ಒಂದು ಎಲೆಯಲ್ಲಿ ಬಡಿಸಿ ಅದಕ್ಕೆ ಪೂಜೆ ಮಾಡಿ, ಯಾರು ನಮ್ಮ ಮನೆಯಲ್ಲಿ ಹಿರಿಯರು ಯಾರ್ಯಾರು ಹೋಗಿರ್ತಾರೋ ಅವ್ರ ಹೆಸರುಗಳೆಲ್ಲ ತಿಳ್ಕೊಂಡು ಅದನ್ನ ಮನೆ ಮೇಲೆ ಇಡಬೇಕು. ಮಧ್ಯಾಹ್ನ 12 ಗಂಟೆ, 12 ಗಂಟೆ, 11 ಗಂಟೆ, 10 ಗಂಟೆಯಿಂದ ಮಿನಿಮಮ್ 1 ಗಂಟೆ 2 ಗಂಟೆ ಒಳಗಡೆ ಇಡ್ಬೋದು. ಅದನ್ನ ಮನೆ ಮೇಲೆ ಇಟ್ಟು ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಬಿಟ್ಟು ಮನೆ ಒಳಗಡೆನೆ ಪೂಜೆ ಮಾಡಿ ತಗೊಂಡೋಗಿ ಮನೆ ಮೇಲೆ ಇಟ್ಬಿಟ್ಟು ಬಂದ್ಬಿಡ್ಬೇಕು. ಪ್ರತಿ ಅಮಾವಾಸ್ಯೆ ದಿನ ಇದನ್ನ ಮಾಡಿದ್ರೆ ಪಿತೃದೋಷಗಳು ಎಂಥ ದೋಷ ಇದ್ರೂ ನಿವಾರಣೆ ಆಗುತ್ತೆ. pithru dosha, pithru shapಗಳು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಒಬ್ಬರು ಪರಿಹಾರ ಪಡೆದು ಒಳ್ಳೇದಾಗೈತೆ, ಅವರನ್ನು ಮಾತಾಡಿಸ್ತಾ ಇದ್ದೀವಿ, ಲೈನಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ ಆರಾಮಿದ್ದೀವಿ ಸರ್, ನೀವು ಆರಾಮಿದ್ದೀರಾ ಸರ್?
ಹಾಂ ಆರಾಮಿದ್ದೀವಿ. ಈಗ ಏನು ತೊಂದರೆ ಇತ್ತು ನಿಮಗೆ ramesh sharma ಅವ್ರ ಹತ್ರ ಪರಿಹಾರ ಪಡೆಯೋಕ್ಕೊಬ್ಬ ಮೊದಲು?
ಮೆಂಟಲಿ ತರ ಆಗಿದ್ರಿ ಸರ್, ಅದರಿಂದ ಪರಿಹಾರ ಪಡೆದಿದ್ವಿ ಸರ್.
ಮೆಂಟಲ್ ಥರ ಆಗಿತ್ತಾ?
ಒಂಥರ ಕೆಟ್ಟ ಕೆಟ್ಟ ಕನಸು ಬೀಳದ್ರಿ.
ಹಾಂ.
ಈ ತರ ಒಂತ ದೇವಿನ ಭಯ ಐತ್ರಿ ಸರ್ ನಮ್ಗೆ ಒಂದ್ ಸ್ವಲ್ಪ ಮೊದಲ.
ಹಾಂ.
ಇವಾಗ ಶರ್ಮಾ ಸರ್ ಕಡೆಯಿಂದ, ರಮೇಶ್ ಸರ್ ಕಡೆಯಿಂದ ನಮ್ಗೆ ತೋರಿಸ್ಕೊಂಡ್ಮೇಲೆ ಇದು ಆಗ್ತದೆ ಸರ್ ಇವಾಗ.
ಹ್ಞೂ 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 ಏನಂತ ಹೇಳಿ ಅದು ಡೀಟೇಲಾಗಿ ಹೇಳಿ, ಏನಾಗ್ತಾ ಇತ್ತು?
ಫಸ್ಟ್ಗೆ ಒಂಥರ ಎಲ್ಲಾರ ಹೋಗ್ಬೇಕಂದ್ರ ಹೆದರಿಕಿರಿ, ಹಿಂಗೆಲ್ರಿ ಸತ್ತಿದ ಕೇಳೋಣ ಪೂರ್ತಿ ಚಂದನ ಅದೇ ವಿಚಾರ ಅದೇ ಇದು ಆಗ್ತೈತ್ರಿ. ಮತ್ ನಮ್ ಮನಿಗೆ ಸಮಸ್ಯೆ ಐತಿ ಸರ್, ಒಂಥರ ಕಾಡೋದು ಇದು. ನಮ್ಮ ಮಮ್ಮಿ ನನ್ನ ಬಿಡ ನಮ್ಮ ಮಮ್ಮಿ ಕಾಡ್ತೈತ್ರಿ, ನಮ್ಮ ಮಮ್ಮಿ ಬಿಡ ನನ್ ಕಾಡ್ತೈತ್ರಿ ಹೊಳ್ಳಿ. ಇವಾಗ ನನ್ ಫಸ್ಟ್ಗೆ ನನ್ಗ ಆರಾಮ್ ಮಾಡ್ಕೊಂಡಿ ಸರ್, ಶರ್ಮಾ ಸರ್ ಕಡೆ ತೋರಿಸ್ಕೊಂಡಿಂದ ನನಗ ಆರಾಮಾಗ ನಮ್ಮ ಮಮ್ಮಿಗೆ ಕಾಡೋನ್ ಇದು ಚಲೋ ಆಯ್ತ್ರಿ ಸರ್, ಕಾಡೋಣ್ಕಿರಿ.
ಓಕೆ ಓಕೆ.
ಇವಾಗ ಮತ್ ನಮ್ಮ ಮಮ್ಮಿಗೆ ತೋರಿಸಿದ್ರು ಸರ್, ಇವಾಗ ಆರಾಮ್ ಆಗ್ತಾ ಇದೆ ಸರ್.
ಯಾವ ಊರವ್ರು ನೀವು?
ನಮ್ದು ಮುದ್ದೇಬೇಳ ಸರ್, ಮುದ್ದೇಬೇಳದಲ್ಲಿ ಹಳ್ಳೂರು ಸರ್.
ಹ್ಞೂ ಹ್ಞೂ ಏನು ಕೆಲಸ ಮಾಡ್ತೀರಾ?
ಇವಾಗ ನಾವು ಸರ್ ಮೊದಲು ಕೆಲಸ ಏನೋ ವರ್ಕ್ ಮಾಡ್ತಿದ್ವಿ ಸರ್. ಇಲ್ಲಿ ಚರ್ಮ ಸರ್ ಕಡೆ ತೋರಿಸಿಂದ ಆರಾಮ ಆದ್ಮ್ಯಾಗ ಇವಾಗ ಒಂದ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೇವೆ ಸರ್.
ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹಾ ಸರ್, ಇವತ್ತು ಅವಾಗ ಇವಾಗ ಇಲ್ಲಿ ತೋರಿಸಿಂದ ನಂಗೆ ಆರಾಮಾಗಿಂದ ಮತ್ತೆ ಆರಾಮಾಗಿ ಪೂರ್ತಿ ಆರಾಮ ಮತ್ತೆ ಕೆಲಸನೂ ಸಿಕ್ತ್ರಿ ಸರ್.
ಓಕೆ, ಈಗ ಅದು ಎಷ್ಟು ವರ್ಷದಿಂದ ಆ ಥರ ಮೆಂಟಲ್ ಥರ ಸಮಸ್ಯೆ ಅಂತ ಇದ್ದಿದ್ದು?
ಅದು ನನ್ಗೆ ಒಂದ್ 5 8 ಮುಗಿದ್ನ ಅವಾಗ್ಲಿತ್ರ ಕಾಡ ಆತಿತ್ರಿ ಸರ್. ನಾ ಎಲ್ಲಾ ಕಡೆ ತೋರ್ಸಿದ್ದೀನಿ ಸರ್.
ಎಷ್ಟು ವರ್ಷ ನಿಮ್ಗೀಗ?
ಇವಾಗ ನಮ್ಗೆ ಈಗ 23 ಏಜ್ ಐತೆ ಸರ್.
ಹತ್ತತ್ರ ಒಂದು 5-6 ವರ್ಷ ಹೆಚ್ಚು ಕಮ್ಮಿ ಅಷ್ಟೇ.
ಹಾ,
5-6 ವರ್ಷದಿಂದ ಆ ಥರ ಇತ್ತು.
5-6 ವರ್ಷದಿಂದ ಆ ತರ ಐತ್ರಿ ಸರ್.
ಹ್ಞೂ ಆಸ್ಪತ್ರೆಗಳಲ್ಲಿ ತೋರಿಸಿ ಏನಾಯಿತು, ಏನಾನ ಹೇಳಿದ್ರಾ?
ಆಸ್ಪತ್ರೆ ತೋರಿಸಿದ್ರೆ ಏನೋ ಎಲ್ಲ ಹೆಲ್ದಿ ಇದೆ ಅಂತ ಹೇಳ್ತಿದ್ರು ಸರ್.
ಹ್ಞೂ
ಆದ್ರೆ ನನಗೆ ಮೆಂಟಲಿ ಫುಲ್ ಟಾರ್ಚರ್ ಆಗ್ತಿದ್ರಿ ಸರ್.
ಆಸ್ಪತ್ರೆಯಲ್ಲಿ ಗೊತ್ತಾಗಿಲ್ಲ ಏನಿದು ಅಂತ?
ಹಾ, ಏನಿದೆ ಅಂತ ಗೊತ್ತಾಗ್ಲಿಲ್ರಿ ಸರ್. ಆಸ್ಪತ್ರೆಯಲ್ಲಿ ನೀ ಇಲ್ಲ ಹೆಲ್ದಿ ಇದೀಪ, ನೀ ಏನು ಮಾಡ್ಕೊಂಡ್ ನೀ ಮಾನಸಿಕ ಮಾಡ್ಕೊಂಡಿಪ್ಪ ಬಿಡು ತನೋರಿ ಸರ್.
ಮನೇಲಿ ಬಂದರೆ ಯಾವ ಥರದ್ದು ಕನಸು ಮಾತ್ರನಾ, ಇಲ್ಲ ಇನ್ನೇನಾದರೂ ಬೇರೆ ಸಮಸ್ಯೆ ಆಗೋದಾ?
ಕನಸನ್ನ ಬೀಳ್ತೀರಿ ಸರ್. ಒಂಥರ ಏನ್ರ ಮುಖದ ಮುಂದ್ ಬಂದ್ ನಿಂದ್ರಂಗ ಆಗೋದು, ಎಲ್ಲಿಗಾರ ಹೊರಗ್ ಹೋಗ್ಬೇಕಂದ್ರ ಭಯ ಭಯ ಪಡುದ್ರಿ, ಯಾರ ಒಂದ್ ಏನ್ ಹಾ, ಆ ತರ ಆಗ್ತದ್ರಿ ಸರ್.
ಮುಂದೆ ಯಾರೋ ಬಂದು ನಿಂತಂಗೆ ಆಗೋದಾ?
ಮತ್ ಯಾರೋ ಏನ್ರ ಒಂದ್ ಕೆಟ್ಟದ ವಿಷಯ ಯಾರು ಅಲ್ಲಿ ಊರ್ಲಕ್ ಅನ್ಸತ್ರಿ, ಇವ್ರು ಊರ್ಲಕ್ ಈ ತರ ಹೇಳಿದ್ರ ಸರ್, ಇಡೀ ಡೇ ಅದು ನನ್ ಮೈಂಡ್ ಸೆಟ್ ಮೇಲೆ ಅದೇ ಕುಂದ್ರಿ ಸರ್.
ಓಕೆ, ಯಾರಾದರೂ ತೀರೋದಾಗ ಅದ್ರದ್ದು ಭಯ ನಿಮ್ಗಾಗೋದಾ?
ಹಾ, ಯಾರಾದ್ರೂ ಏನ್ರ ಹೇಳಿದ್ರುನು ಭಯ ಪಟ್ಕೋತಿದ್ರಿ ಸರ್.
ಹಾಂ ಹಾಂ
ಇವಾಗ ಇಲ್ಲಿ ಸರ್ ಕಡೆ ತೋರಿಸಿದೇನೆ, ಇವಾಗ 1 ಇಯರ್ ಆಯ್ತ್ರಿ ಸರ್ ನಾ ತೋರಿಸಿಲ್ಲ ಸರ್ ಕಡೆ ರೀ.
ಹ್ಞೂ ಹ್ಞೂ ಹ್ಞೂ
ಇವಾಗ ಫುಲ್ ಹೆಲ್ದಿ ಆಗಿದ್ದೀನಿ ಸರ್. ಇವಾಗ ಯಾವ್ದು ಬೇಕಾದ ಮಂದಿ ಬೇಕಾದ್ರೆ ನಾ ಹತ್ರ ನನ್ ಕೆಲಸ ಆಯ್ತು, ನಾ ಸ್ಟಡಿ ಆಯ್ತ್ರಿ ಸರ್.
ಓಕೆ, ಅಂದರೆ ನಿಮಗೆ ಬಿಟ್ಟು ನೆಕ್ಸ್ಟ್ ನಿಮ್ಮ ತಾಯಿವರೆಗೂ ಆ ಥರ ಸಮಸ್ಯೆ ಆಯಿತು, ಆಗ್ತಾಯಿತ್ತು ಅಂತ ಹೇಳಿದ್ರೆ.
ಹಾ, ನಮ್ ತಾಯಿಯವ್ರಿಗೂ ಆ ತರ ಸಮಸ್ಯೆ ಆಯ್ತ್ರಿ ಸರ್.
ಹಾಂ, ಅವ್ರಿಗೂ ಸೇಮ್ ನಿಮ್ಮ ಥರನೇನಾ ಕನಸಲ್ಲಿ ಕೆಟ್ಟ ಕನಸು ಬರೋದಾ?
ಹಾ, ನಮ್ ತರಾನ ಆಯ್ತ್ರಿ ಸರ್. ಅವ್ರಿಗೆ ಕೈ ಕಾಲ ಹರಿದು ಒಂಥರ ಮೈ ಜಗ್ಗುದು, ಒಟ್ಟ ಕೂತಲ್ ಕುಂದ್ರಂಗಿಲ್ಲ, ಒಟ್ಟ ಮನ್ಸಿಗೆ ನೆಮ್ಮದಿ ತಳಮಳ ಆತಿತ್ರಿ ಸರ್.
ಹ್ಞೂ ಹ್ಞೂ ಹಾಂ,
ಅವ್ರಿಗೆ ಇವಾಗ ಇವಾಗ ಆರಾಮ್ ಆಗ್ತೈತ್ರಿ ಸರ್.
ಓಕೆ ಓಕೆ, ಅಂದರೆ ನಿಮ್ಮದು ಕ್ಲಿಯರ್ ಆಯಿತು, ಅವ್ರದ್ದು ಕ್ಲಿಯರ್ ಆಯಿತು.
ಹಾ ಸರ್, ನಮ್ದು ಕ್ಲಿಯರ್ ಆಯ್ತು ಸರ್. ನಮ್ಮ ಮಮ್ಮಿದ್ ಇವಾಗ ಇವಾಗ ಕ್ಲಿಯರ್ ಆಗ್ತಾ ಇದೆ ಸರ್.
ಓಕೆ, ಏನು ಮಾಡಿಕೊಟ್ಟಿದ್ದು ramesh sharma ಅವ್ರು ನಿಮಗೆ?
ಸರ್ ಅದೇ ಮನೆಯಲ್ಲಿ ಒಂದ್ ಸ್ವಲ್ಪ ನೆಮ್ಮದಿ ಇರ್ಲಿಕ್ಕ ಇದು ಮಾಡ್ಕೊಟ್ರಿ ಸರ್, ಕಾಯಿದು ರೀ.
ಹ್ಞೂ
ನಮ್ಗೆ ಒಂದ್ ಸ್ವಲ್ಪ ತಾಯ್ತ ಕೊಟ್ರಿ ಸರ್. ಅದ್ನ ಆದ್ಮ್ಯಾಗೆ ನಮ್ಗೆ ತಾಯ್ತದ ಮ್ಯಾಗ ನಂಗೆ ಪೂರ್ತಿ ಆರಾಮಾಗಿದೆ ಸರ್.
ಹ್ಞೂ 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 ತಾಯ್ತಾ?
ಹಾ, ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ತುಂಬ್ತೀವಿ ಸರ್.
ಹ್ಞೂ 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 ಒಳ್ಳೇದಾಗೈತೆ ಈಗ ನಿಮಗೆ.
ಹಾ, ಇವಾಗ ಪೂರ್ತಿ ಒಳ್ಳೇದಾಗಿದೆ ಸರ್.
ಓಕೆ
ಸರ್ ಇಂದ ಸರ್.
ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಓಕೆ ಸರ್,
ಅಂದರೆ ಇವರು ಮಾತಾಡಿದ್ದನ್ನ ಅಬ್ಸರ್ವ್ ಮಾಡಿದ್ರೆ ಇದು ಆಸ್ಪತ್ರೆ ಕೇಸಲ್ಲ, ಮುಂದೆ ಏನೋ ಬಂದು ನಿಂತ್ಕೊಳ್ಳೋದು ಇವೆಲ್ಲ ಹೇಳ್ತಾಯಿದ್ರು, ಏನೋ ಸ್ವಲ್ಪ ಸಮಸ್ಯೆ ಐತೆ ಅಂತ.
ಹೌದು ಸರ್,
ಸೊ ಯಾವುದೋ ನೆಗೆಟಿವ್ ಎಫೆಕ್ಟ್ ಅವ್ರಿಗೆ ಏನೋ ಆಗಿತ್ತು ಅನ್ನೋ ಥರ ಕಾಣಿಸುತ್ತೆ.
ನೆಗೆಟಿವ್ ಎಫೆಕ್ಟ್ ಇತ್ತು ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಆ ಹುಡುಗನ್ಗೆ ಏನಾಗಿತ್ತು ಅಂದ್ರೆ ಸುಮಾರು ಒಂದು 15 ವರ್ಷದವರೆಗೂ ಅವನಿಗೆ ಪ್ರಾಬ್ಲಮ್ ಇತ್ತು. ಹುಡುಗನ್ಗೆ ಒಂದು 10 ವರ್ಷದಿಂದ 15 ವರ್ಷ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ರು, ಎಲ್ಲ ಕಡೆ ತೋರಿಸಿದ್ದಾರೆ. ಹಾಸ್ಪಿಟ್ಲ್ಗೆ ಹೋದ್ರೆ ನಾರ್ಮಲ್, ಮನೆಗೆ ಬಂದ್ರೆ ಒಂಥರ ಅವನಿಗೆ ಮೈಂಡ್ ಅಪ್ಸೆಟ್, ಒಬ್ಬೊಬ್ನೇ ಎಲ್ಲಂದ್ರೆ ಅಲ್ಲಿ ಹೋಗ್ಬಿಡೋದು, ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ, ತುಂಬಾ ತೊಂದರೆ ಇತ್ತು. ಆಮೇಲೆ ಕೇಳಿದ್ರೆ ಯಾರೋ ಬಂದು ಮುಂದೆ ನಿಂತಂಗಾಗೋದು, ಓಡಾಡಂಗಾಗೋದು, ಈ ಅಮಾವಾಸ್ಯೆ ಹುಣ್ಣಿ ಮೇಲೆ ಯಾರೋ ಬಂದು ಮೇಲೆ ಕುತ್ಕೊಳ್ಳೋಂಗಾಗೋದು, ಹಿಂಗೆಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆಯ್ತು, ನಾವು ಏನ್ ಮಾಡಿದ್ವಿ ಅಂದ್ರೆ ಒಂದು ಫೋಟೋ ಕಳ್ಸಪ್ಪ, ಸೆಲ್ಫಿ ಫೋಟೋ ಕಳಿಸ್ಬೇಕು, ಹಳೆ ಫೋಟೋಗಳು ರೆಡಿ ಆಗಿರೋದು. ನಮ್ಮ ವೀಕ್ಷಕರಿಗೆ ಒಂದು ಫೋಟೋ ಕಳ್ಸಿದ್ರೆ ಫ್ರೆಶ್ ಫೋಟೋ ಕಳಿಸ್ಬೇಕು, ಹೇಗಿದ್ದಾರೆ ಹಾಗೆ ರೆಡಿ ಆಗೋದೇನ್ ಬೇಡ. ಯಾಕಂದ್ರೆ ಅವ್ರ ಮುಖದ ಚೆಹರೆಯಲ್ಲಿ ನಮ್ಗೆ ಗೊತ್ತಾಗುತ್ತೆ ಇವ್ರಿಗೆ ಏನ್ ಸಮಸ್ಯೆ ಇದೆ, ಒಂದು ನಿಮಿಷದಲ್ಲಿ ಗೊತ್ತಾಗುತ್ತೆ ಫೋಟೋ ಕಳ್ಸ್ಬಿಟ್ರೆ. ಅವ್ರಿಗೆ ಬ್ಲಾಕ್ ಮ್ಯಾಜಿಕ್ ಆಗಿದೆಯಾ, ನೆಗೆಟಿವ್ ಎನರ್ಜಿ, ವಾಮಾಚಾರ, ಯಾವ್ದಾದ್ರು ಗಾಳಿ, ಪ್ರೇತ ಬಾಧೆ ಇಂಥವುಗಳು, ಮತ್ತೆ ಹೆಲ್ತ್ ಇಶ್ಯೂಸ್ ಇದೆಯಾ ನೀಟಾಗಿ, ಮತ್ತೆ ಇವ್ರದ್ದು ಹಿರಿಯರ ದೋಷ, ಈಗ ಯಾರಾದ್ರೂ ಪಿತೃಗಳ ದೋಷ ಇದೆಯಾ, ಅದು ನಮ್ಗೆ ನೀಟಾಗಿ ಗೊತ್ತಾಗುತ್ತೆ ಫೋಟೋ ಕಳ್ಸಿದ್ರೆ. ಆ ಫೋಟೋ ನೋಡಿದ ತಕ್ಷಣನೇ ನಾನು 2 ನಿಮಿಷಕ್ಕೆ ಬರೆದು ಕಳಿಸ್ಬಿಡ್ತೀನಿ ಅವ್ರಿಗೆ ವಾಟ್ಸಪ್ ಅಲ್ಲಿ ಏನೇನ್ ಸಮಸ್ಯೆ ಇದೆ ಅಂತ. ನಾನು ನಿಮ್ಗೆ ತೋರಿಸ್ತೀನಿ ಈಗ ವಾಟ್ಸಪ್ ಅಲ್ಲಿ ಎಷ್ಟು ಜನಕ್ಕೆ ನಾನು ಬರೆದು ಕಳಿಸ್ತಿದ್ದೀನಿ ಅಂತ.
ಓಕೆ, ನೀವು ಕಳಿಸ್ತೀರಾ. ಇವ್ರದ್ದು ಫೋಟೋ ನೋಡಿದ ತಕ್ಷಣ ನಿಮಗೆ ಇದು ನೆಗೆಟಿವ್ ಎಫೆಕ್ಟ್.
ಹೌದು, ನೆಗೆಟಿವ್ ಎಫೆಕ್ಟ್ ಇದೆ ಅಂತ ಗೊತ್ತಾಯ್ತು. ಆಮೇಲೆ ಆಯ್ತು, ಫೋಟೋ, ಹೆಸರು, ಅಡ್ರೆಸ್ ತಗೊಂಡ್ವಿ ನಾವು. ಸಾಮಾನ್ಯವಾಗಿ ನಾನು 99% ಯಾರನ್ನೂ ಹತ್ರ ಕರೆದ ನಮ್ಮ ಆಫೀಸ್ ಹತ್ರ ನಾನು ಬರೋಕ್ಕೆ ಇಷ್ಟಪಡಲ್ಲ. ಅಂದ್ರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದರಿಂದ ಬಂದ್ರೆ ಅವರು ಬರೋವಾಗ ನಾವು ಆಫೀಸಲ್ಲಿ ಇರಬೇಕು. ಇನ್ನು ಪಾಪ ಅವರು ಎಲ್ಲೋ ಉತ್ತರ ಕನ್ನಡ ಎಲ್ಲೋ ತುಂಬಾ ದೂರ ದೂರ ಇರ್ತಾರೆ, ಅವ್ರು ಬಂದು ಹೋಗ್ಲಿಕ್ಕೆ ಒಂದ್ ದಿವಸ 2 ದಿವಸ ಬೇಕಾಗುತ್ತೆ. ನನ್ ಜ್ಞಾನಕ್ಕೆ ನಾನೇನೇನು ಹೇಳೋದಂದ್ರೆ ಸರ್, ನಮ್ಮ ವೀಕ್ಷಕರಿಗೆ ಯಾರು ಹತ್ರ ಬರೋದೇನು ಬೇಕಾಗಿಲ್ಲ ಸರ್. ನನಗೆ ಬರೀ ಫೋಟೋ, ಹೆಸರು, ಅಡ್ರೆಸ್ ಕೊಟ್ರೆ ಸಾಕು. ನಾನು ಇಲ್ಲಿಂದಾನೇ ಪೂಜೆ ಮಾಡಿ ಅವ್ರದ್ದು ಏನೇ ಸಮಸ್ಯೆ ಇರಲಿ, ಪ್ರೇತ ಬಾಧೆ, ನೆಗೆಟಿವ್ ಎನರ್ಜಿ, ವಾಮಾಚಾರ, ಈ ನೆಗೆಟಿವ್ ಇದು ತುಂಬಾ ಈಗ ಇವೆಲ್ಲ ಆದ್ರೆ ಏನಾಗುತ್ತೆ ಅಂತಂದ್ರೆ ಅವ್ರದ್ದು ಜೀವನದ ಬಾಗಿಲುಗಳೆಲ್ಲ ಮುಚ್ಕೊಂಡ್ಬಿಡುತ್ತೆ. ಎಷ್ಟೋ ಜನ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಎಲ್ಲ ಕ್ಲೋಸ್ ಆಗಿರುತ್ತೆ. ಏನೇ ಕೆಲಸ ಮಾಡ್ತಾ ಇರ್ತಾರೆ, ಫೈನಾನ್ಸ್ ಇಶ್ಯೂಸ್ ಇರುತ್ತೆ. ಒಂದು ಬ್ಯಾಂಕಲ್ಲೋ ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಏಳಿಗೆ ಅನ್ನೋದು ಇರೋದಿಲ್ಲ. ಈ ನೆಗೆಟಿವ್ ಎನರ್ಜಿ, ವಾಮಾಚಾರ, ಬ್ಲಾಕ್ ಮ್ಯಾಜಿಕ್ಕು ಈ ಥರದ್ದು, ಆಮೇಲೆ ಯಾವುದೇ ಪ್ರೇತ ಬಾಧೆಗಳಿದ್ರೆ ಅವ್ರಿಗೆ ಫುಲ್ ಜೀವನನೇ ಬ್ಲಾಕ್ ಆಗ್ಬಿಟ್ಟಿರುತ್ತೆ ಸರ್. ಅದನ್ನ ರಿಮೂವ್ ಮಾಡಿದ ತಕ್ಷಣ ಕೇವಲ 21 ದಿನದಲ್ಲೇ ಅವ್ರಿಗೆ ರಿಸಲ್ಟ್ ಕೊಟ್ಬಿಡ್ತೀವಿ ನಾವು. ಹಂಗೂ ಸ್ವಲ್ಪ ಲೇಟ್ ಆದ್ರೆ ಒಂದು ತಿಂಗಳು, 30 ದಿನ ನಾವು ಕೊಡೋದು ಒಂದು ನೆಗೆಟಿವ್ ಪೌಡರ್ ಅಂತ ಕೊಡ್ತೀವಿ. ಅದು ಗಿಡಮೂಲಿಕೆಗಳಿಂದ ನಾವೇ ತಯಾರಿಸಿ ಅದಕ್ಕೆ ಮಂತ್ರದೀಕ್ಷೆ ಕೊಟ್ಟು ಕೊಡ್ತೀವಿ. ಅದನ್ನ ಸ್ನಾನದ ನೀರಲ್ಲಿ 21 ದಿನ ಸ್ನಾನ ಮಾಡ್ಕೋಬೇಕು. ಕಣ್ಣು ಮುಂದೆ ರಿಸಲ್ಟ್ ಸಿಗುತ್ತೆ ಸರ್. ಅವ್ರ ಮುಖದ ಚೆಹರೆ ಎಷ್ಟು ಬ್ಲಾಕ್ ಆಗಿರುತ್ತೆ ಅಂದ್ರೆ ನೋಡ್ಲಿಕ್ಕಾಗಲ್ಲ. ನಿಮ್ಗೆ ಲಾಸ್ಟ್ ಟೈಮ್ ಕೂಡ ನಾನು ಒಂದ್ 2-3 ಫೋಟೋಸ್ ತೋರಿಸಿದ್ದೆ ನಿಮ್ಗೆ. ಅದೇ ತರನೇ ಈ ಹುಡುಗನ ಫೋಟೋನು ತುಂಬಾ ವಿಕಾರವಾಗಿ ಆಗ್ಬಿಟ್ಟಿದ್ದ. ಒಂದೇ ಒಂದ್ ತಿಂಗಳಲ್ಲಿ ಮುಖ ಎಲ್ಲ ಫುಲ್ ಚೇಂಜ್ ಆಗೋಯ್ತು ಸರ್. ಫುಲ್ ಹೆಂಗಾಗ್ಬಿಟ್ಟ, ತುಂಬಾ ಚೆನ್ನಾಗ್ ಆಗ್ಬಿಟ್ಟ. ಆಮೇಲೆ ಇರೋ ಕಾಯಿಲೆನೂ ಹೊಟ್ಟೋಯ್ತು ಆ ಹುಡುಗನ್ಗೆ. ನಾವೇನ್ ಮಾಡಿದ್ವಿ ಅಂದ್ರೆ ಆ ಹುಡುಗನ್ಗೆ ಫಸ್ಟ್ ಫೋಟೋ, ಹೆಸರು, ಅಡ್ರೆಸ್ ಎಲ್ಲ ತಗೊಂಡು ಒಂದು ನಾವೇ ಇಲ್ಲೇ ಪೂಜೆ ಮಾಡ್ತೀವಿ ಸರ್. ಪೂಜೆ ಮಾಡಿ ತುಂಬಾ ಪವರ್ಫುಲ್ ಆಗಿ ಪೂಜೆ ಮಾಡಿ ಆ ಹುಡುಗನ್ಗೆ ಏನೇ ಪ್ರೇತ ಬಾಧೆ ಇರಲಿ, ಏನೇ ತೊಂದರೆಗಳಿರ್ಲಿ ನಿವಾರಣೆ ಆಗ್ಬೇಕು, ಆ ಥರ ಪೂಜೆ ಮಾಡಿ ಆ ಹುಡುಗನ್ಗೆ ಗಿಡಮೂಲಿಕೆಗಳು ಮತ್ತೆ ತಾಯ್ತ ಎಲ್ಲ ನಾವು ಅದನ್ನ ಆ ಹುಡುಗನ್ಗೆ ಕಳ್ಸ್ಕೊಡ್ತೀವಿ ಕೊರಿಯರಲ್ಲಿ. ಆಮೇಲೆ ಅದಕ್ಕೆ ಪರಿಹಾರನೂ ಬರ್ದು ಕಳಿಸ್ತೀನಿ.
ಪರಿಹಾರ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವು ಎಷ್ಟೇ ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿದ್ರು ಅವ್ರಿಗೂ ಒಂದು 10% 20% ಜವಾಬ್ದಾರಿ ಇರಬೇಕು, ಆ ಪರಿಹಾರಗಳು ಅವ್ರು 100% ಮಾಡ್ಕೋಬೇಕು.
ಮಾಡ್ಕೋಬೇಕು.
ನಮ್ಮ ವೀಕ್ಷಕರು ಒಂದು ಮಿಸ್ ಆದ್ರೂ ರಿಸಲ್ಟ್ ಸಿಗೋದು ಸ್ವಲ್ಪ ಕಡಿಮೆನೆ. ಪೂರ್ತಿ ಮಾಡ್ಬಿಡ್ಲಿ, ಕಣ್ ಮುಂದೆ ರಿಸಲ್ಟ್ ಸಿಗುತ್ತೆ. ತುಂಬಾ ಜನ ಹೇಳ್ತಾರೆ 2 ದಿನಕ್ಕೆ ಒಳ್ಳೇದಾಗಿದೆ ಸರ್, ನಾನು ಪೂಜೆ ಮಾಡಿ 2 ದಿನಕ್ಕೆ ಮೈಗೆ ಹುಷಾರು ಇಲ್ದಿರೋ ಕ್ಲಿಯರ್ ಆಗ್ಬಿಟ್ಟಿದೆ. ಅವ್ರು ಅಲ್ಲೇ ಇರ್ತಾರೆ. ನಾನು ಯಾರನ್ನೂ ಆಫೀಸ್ ಹತ್ರ ನಾನು ಮುಂದೆ ಬಂದು ಕುತ್ಕೊಂಡು ಪೂಜೆ ಮಾಡೋದೇನು ಬೇಕಾಗಿಲ್ಲ. ಅವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವ್ರು ಏನೇ ಕೆಲಸ ಮಾಡ್ತಾ ಇರಲಿ, ಅವ್ರು ನಮಗೆ ಈ ಥರ ನಮ್ಗೆ ಕಷ್ಟ ಇದೆ ಇಲ್ಲ ತೊಂದರೆ ಇದೆ ಅಂತ ಹೇಳಿದ್ರೆ ನಾವು ಫೋಟೋ, ಹೆಸರು, ಅಡ್ರೆಸ್ ತಗೊಂಡು ನಾವು ಇಲ್ಲಿ ಪೂಜೆ ಮಾಡಿ ಒಂದ್ 2-3 ದಿನಕ್ಕೆಲ್ಲ ತಾಯ್ತ ಅದು ಸುದ್ದಿ ಮಾಡಬೇಕು. ಫಸ್ಟು ನಾವು ತಾಯ್ತನ ಮೊದಲೇ ರೆಡಿ ಮಾಡಲ್ಲ. ಯಾರಿಗೇನು ಸಮಸ್ಯೆ ಇದೆ ಅದಕ್ಕೆ ಯಾವ ಥರ ಗಿಡಮೂಲಿಕೆಗಳು ಹಾಕಿ ನಾವು ತಾಯ್ತ ರೆಡಿ ಮಾಡ್ಬೇಕಂತ ಅವಾಗಿಂದ ಅವಾಗಲೇ ಫ್ರೆಶ್ ಆಗಿ ರೆಡಿ ಮಾಡಿಸಿ ಅದನ್ನ ಪೂಜೆ ಮಾಡಿ ಸುದ್ದಿ ಮಾಡಿ ಅದನ್ನ ಸಿದ್ಧಿಗೆ ಇಟ್ಟಿರ್ತೀವಿ, ಮಂತ್ರ ದೀಕ್ಷೆ ಕೊಟ್ಟು.
ಓಕೆ.
ಅದನ್ನ ಒಂದ್ ದಿವಸ ನಮ್ಮ ಹತ್ರನೇ ಇಟ್ಟಿರ್ತೀವಿ. ಅದಾದ್ಮೇಲೆ ಸಂಜೆ ಟೈಮಲ್ಲಿ ಪ್ಯಾಕ್ ಮಾಡಿ ಕೊರಿಯರ್ ಮಾಡ್ತೀವಿ. ಒಳ್ಳೆ ಲೀಡಿಂಗ್ ಕೊರಿಯರ್ ಯಾವ್ದಿದೆ, ಒಳ್ಳೆ ಬೇಗ ಹೋಗ್ಬೇಕು, ಅವ್ರಿಗೆ ಬೇಗ ಸೇರ್ಬೇಕು, ಆ ಥರ ಒಳ್ಳೆ ಕೊರಿಯರಲ್ಲಿ ಕಳಿಸಿ DTDCಲಿ ಕಳ್ಸಿಕೊಡ್ತೀವಿ. ಅದು ಒಂದ್ 2-3 ದಿನಕ್ಕೆಲ್ಲ ತಲುಪುತ್ತೆ. ಅದಾದ್ಮೇಲೆ ಅದನ್ನ ಶುದ್ಧಿ ಮಾಡ್ಕೋಬೇಕು, ತಾಯ್ತನ ಶುದ್ಧಿ ಮಾಡ್ಕೋಬೇಕು. ಅದಾದ್ಮೇಲೆ ಅದಕ್ಕೆ ಎಕ್ಸ್ಟ್ರಾ ಪರಿಹಾರಗಳು ಕಳ್ಸಿರ್ತೀವಿ. ನಾವಿಲ್ಲಿ ಪೂಜೆ ಪವರ್ಫುಲ್ ಆಗೇ ಮಾಡಿರ್ತೀವಿ, ಅವ್ರಿಗೂ ಪರಿಹಾರಗಳು ಕಳ್ಸಿರ್ತೀವಿ. ಆ ಪರಿಹಾರಗಳೆಲ್ಲ ಅವ್ರು ನೀಟಾಗಿ ಮಾಡ್ಕೊಂಬಿಟ್ರೆ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ ಸರ್.
ಸೊ ಅವರು ಹೇಳಿದ್ರು ಏನೋ ಬಂದು ನಿಂತ್ಕೊಳ್ಳಂಗ.
ಹೌದು, ಒಂದು ಪ್ರೇತ ಬಾಧೆ ಇತ್ತು ಸರ್ ಅವ್ರಿಗೆ. ಅದು ಒಂದಲ್ಲ 2 ಪ್ರೇತ ಬಾಧೆ ಇತ್ತು ಅವ್ರಿಗೆ. ಆಮೇಲೆ ಅವ್ರದ್ದು ಪಿತೃಗಳ ದೋಷ ಬೇರೆ ಇತ್ತು ಅವ್ರಿಗೆ. ಹಿರಿಯರು ಮನೇಲಿ ಯಾರಾದ್ರೂ ಸತ್ತಿದ್ರೆ ಅವ್ರದ್ದು ದೋಷಗಳು, ಅವ್ರು ಸರಿಯಾಗಿ ಶ್ರಾದ್ದ ಕಾರ್ಯಗಳು ಮಾಡಿರಲ್ಲ, pinda ಪ್ರದಾನ ಮಾಡಿರಲ್ಲ, ಅದು ಸ್ವಲ್ಪ ದೋಷ ಇತ್ತು. ಅದನ್ನೆಲ್ಲ ನಿವಾರಣೆ ಮಾಡಿ ಮತ್ತೆ ಅದಕ್ಕೂ ಪರಿಹಾರ ಕೊಟ್ವಿ. ಅವ್ರು ನಾರ್ಮಲ್ ಆಗಿ ಈಗ ವರ್ಷಕ್ಕೊಂದ್ಸತಿ ಮಾರ್ನಾಮಿ ಹಬ್ಬಕ್ಕೋ ಇಲ್ಲಾಂದ್ರೆ ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಎಲ್ಲಾದ್ರೂ ಹರಿಯೋ ನೀರ್ ಹತ್ರ ಹೋಗಿ ನಾರಾಯಣ ಬಲಿ, ಪಿಂಡ ತಿಲತರ್ಪಣ, pinda ಪ್ರದಾನ ಇಂಥವೆಲ್ಲ ಮಾಡ್ಕೊಂಡು ಬರಬೇಕು ವರ್ಷಕ್ಕೊಂದ್ಸತಿ. ಯಾರೇ ಹಿರಿಯರು ಮನೆಯಲ್ಲಿ ಯಾರಾದರೂ ಕಾಲವಾಗಿದ್ರೆ ಆ ಥರ ಮಾಡ್ಕೊಂಡು ಬರ್ತಾ ಇದ್ರೆ ನಮಗೆ ತುಂಬ ಒಳ್ಳೇದಾಗುತ್ತೆ. ತುಂಬ ಮನೆಗಳಲ್ಲಿ ತುಂಬ ಬಡತನ ಇರುತ್ತೆ ಸರ್. ಅವ್ರ ಮನೆಯಲ್ಲಿ ಅತಿ ಹೆಚ್ಚು pithru shapಗಳು, ಪಿತೃದೋಷಗಳು. ಯಾಕಂದ್ರೆ ಅವ್ರಿಗೆ ಅದು ಕ್ಲಿಯರ್ ಮಾಡ್ಕೊಳಕ್ ಗೊತ್ತಿರಲ್ಲ ಒಂದು. ಎರಡನೇದಾಗಿ ತುಂಬ ಜನ ಒಂದು ನಮ್ಮ ಕರ್ನಾಟಕದಲ್ಲೇ ತುಂಬ ಕಡೆ ಹೋಗಿ ಪಿತೃಗಳಿಗೆ ದರ್ಪಣ ಬಿಟ್ಬಿಟ್ಟು ಬಂದಿರ್ತಾರೆ. ಅಂಕೋಲಾದಲ್ಲಿ ಇದೆ, ಶ್ರೀರಂಗಪಟ್ಟಣದಲ್ಲಿ ಇದೆ, ಇನ್ನು ಸುಮಾರು ಕಡೆ ಇದೆ.
ಹೌದು,
ಕಲ್ಲೆ ಇದೆ, ಶ್ರೀರಂಗಪಟ್ಟಣ, ನಂಜನಗೂಡು ಈ ತರ ಜಾಗಗಳಲ್ಲಿ ಹರಿಯೋ ನದಿಲಿ ಮಾಡ್ತಾರೆ, ಸಂಗಮ ಈ ತರ ಜಾಗದಲ್ಲಿ. ಆದ್ರೂ ಕೆಲವೊಂದ್ಸತಿ ಅವ್ರಿಗೆ ಪಿತೃದೋಷಗಳು ನಿವಾರಣೆ ಆಗಿರಲ್ಲ. ಅದಕ್ಕೆ ಬೇರೆ ಪರಿಹಾರಗಳಿದಾವೆ ನಮ್ಮ ಹತ್ರ. ಅಲ್ಲೆಲ್ಲ ಹೋಗಿ ಪರಿಹಾರ ಮಾಡ್ಕೊಂಬಂದ್ರು ಅವ್ರಿಗೆ pithru shapa ಕ್ಲಿಯರ್ ಆಗಿರಲ್ಲ. ಅದಕ್ಕೆ ಬೇರೆ ಪರಿಹಾರಗಳಿದಾವೆ, ಅದು ಅವ್ರಾಗ ಅವರೇ ಮಾಡ್ಕೋಬೇಕು.
ಓಕೆ.
ಪಿತೃದೋಷಗಳಿಗೆಲ್ಲ ನಾವು ಎಷ್ಟೇ ಪೂಜೆ ಮಾಡಿದ್ರು ಅದು ನಮ್ಮ ಪಿತೃಗಳಾದ್ರೆ ನಾವೇ ಸ್ವಂತ ಪೂಜೆ ಮಾಡ್ಕೋಬೇಕು. ಯಾರೇ ಈ ಜ್ಯೋತಿಷಿಗಳಾಗ್ಲಿ, ಯಾರೇ ಪೂಜೆ ಪುನಸ್ಕಾರಗಳು ಮಾಡಿದ್ರು ನಾವೆಲ್ಲೋ ಕುತ್ಕೊಂಡು ಪೂಜೆ ಮಾಡ್ತೀವಿ ಅಂದ್ರೆ ಪಿತೃಶಾಪನ ನಿವಾರಣೆ ಮಾಡೋಕ್ಕಾಗಲ್ಲ.
ಪಿತೃದೋಷಗಳು, ಪಿತೃಶಾಪಗಳಿಗೆಲ್ಲಾನು ನಮ್ಮ ಪಿತೃಗಳು ನಮ್ಮಲ್ಲಿ ಇಲ್ಲ ಅಂದ್ರೆ ನಾವೇ ಮಾಡ್ಕೋಬೇಕು, ಅವರು ಸ್ವಂತ ಮನೆಯವರೇ ಮಾಡ್ಕೋಬೇಕು. ಅದಕ್ಕೆ ಬೇರೆ ಬೇರೆ ಪರಿಹಾರಗಳಿದ್ದಾವೆ, ಅದನ್ನ ನಾವು ತಿಳಿಸ್ಕೊಡ್ತೀವಿ.
ರೆಗ್ಯುಲರ್ ಆಗಿ ಈಗ ಸಮಾಧಿಗಳ ಹತ್ರ ಹೋಗಿ ಗುಣಿ ಪೂಜೆ ಮಾಡೋದು ಇವೆಲ್ಲ ಇದಾವಲ್ಲ, ಸೊ ಇವುಗಳ ಮುಖಾಂತರ ಏನಾದರೂ ಅವ್ರಿಗೆ ಶಾಂತಿ ಆಗುತ್ತಾ?
ಇಲ್ಲ ಸರ್, ಅದು ವರ್ಷಕ್ಕೊಂದ್ಸತಿ ಅದು ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಎಲ್ಲಾರು ಪಿತೃಗಳಿಗೆ ಹೋಗಿ ಗುಣಿಗಳ ಹತ್ರ ಪೂಜೆ ಮಾಡ್ಕೊಂಡ್ ಬರ್ತಾರೆ. ಅವ್ರವ್ರು ಎಲ್ಲೆಲ್ಲಿ ದಫನ್ ಮಾಡಿ ಅಂದ್ರೆ ಮುಚ್ಚಿರ್ತಾರ ಅಲ್ಲಿ, ಗುಣಿ ಕಟ್ಟಿರ್ತಾರ ಅಲ್ಲಿ. ಬಟ್ ಅದು ಕೂಡ ಸ್ವಲ್ಪ 50%. ಬಟ್ ಇವಾಗ ಯಾರಾದ್ರೂ ನಮ್ಮ ಮನೆಯಲ್ಲಿ ಸತ್ತೋಗಿದ್ರು ಹಿರಿಯರು, ಅವ್ರಿಗೆ ನಾವು ಪರಿಪೂರ್ಣವಾಗಿ ಅದು ಶಾಸ್ತ್ರೋಕ್ತವಾಗಿ ನಾವು ಅವ್ರಿಗೆ ಶ್ರಾದ್ದ ಕಾರ್ಯಗಳು, ತಿಲತರ್ಪಣ, ಪಿಂಡ ಪ್ರದಾನಗಳನ್ನ ಪರಿಪೂರ್ಣವಾಗಿ ಮಾಡಿರ್ಬೇಕು. ಕೆಲವರು ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ, ತುಂಬಾ ಬಡವರಾಗಿರ್ತಾರೆ, ಅಂಥವ್ರ ಮನೆಯಲ್ಲಿ ಕೆಲವರು ಹೋಗ್ಬಿಟ್ಟಿರ್ತಾರೆ. ಅವಾಗ ಅವರು ಯಾರೋ ಲೋಕಲ್ ಅರ್ಜೆಂಟ್ಗೆ ಯಾರು ಸಿಗ್ತಾರೋ ಅವ್ರನ್ನ ಕರ್ಕೊಂಬಂದು ಒಂದ್ ಸ್ವಲ್ಪ ಪೂಜೆ ಪುನಸ್ಕಾರಗಳು ಮಾಡಿರ್ತಾರೆ. ಬಟ್ ಅವು ಯಾವ ಅವ್ರಿಗೆ ಕೆಲವೊಂದ್ ಸತಿ ವರ್ಕ್ ಆಗಿರಲ್ಲ. ಆ ಶಾಪಗಳು, ದೋಷಗಳು
ಯಾವ ತರ ಅವ್ರು ಮಾಡ್ಕೊಬೇಕು ಅನ್ನೋದಿದ್ರೆ ಅದು ತಿಳಿಸಿ ನೋಡೋಣ. ಮತ್ತೆ
ಆ ಥರ ಮಾಡ್ಕೋಬೇಕಾದ್ರೆ ಸರ್, ಪಿತೃಶಾಪಗಳು, ಪಿತೃ ದೋಷಗಳೇನಾದ್ರೂ ಇದ್ರೆ ಪ್ರತಿ ಅಮಾವಾಸ್ಯೆ ದಿನ ಮನೆ ಶುದ್ಧಿ ಮಾಡ್ಕೊಂಡು ಒಂದು 2 ಸತಿ ಒರೆಸಿ, 2 ಸತಿ ಗುಡಿಸಿ, ಅವತ್ತಿನ ದಿನ ತುಂಬಾ ಶುದ್ಧವಾಗಿರ್ಬೇಕು. ಹೆಣ್ಮಕ್ಳಾದ್ರೆ ಯಾರಾದ್ರೂ ಮಂತ್ಲಿ ಪ್ರಾಬ್ಲಮ್ ಇದ್ರೆ ಆ ಥರ ಮಾಡಬಾರ್ದು, ಅಂಥವ್ರು ಮನೆಯಿಂದ ಹೊರಗಡೆ ಹೊರ್ಟೋಗ್ಬಿಡ್ಬೇಕು. ಅಂದ್ರೆ ಪಕ್ಕದ ಮನೇಲೋ ಇಲ್ಲ ರಿಲೇಷನ್ ಮನೆಗೆ ಹೋಗ್ಬೇಕು. ಮನೇಲಿ ಯಾರು ಇರ್ತಾರೋ ಅವರು ತುಂಬಾ ಶುದ್ಧವಾಗಿ 4 ಥರ ಅಡುಗೆ ಮಾಡಬೇಕು ಅಮಾವಾಸ್ಯೆ ದಿನ. ಅದನ್ನ ಎಂಜಿಲ್ ಮಾಡಬಾರ್ದು, ತುಂಬ ಪವಿತ್ರತೆಯಿಂದ ಮಾಡಬೇಕು. ಅದನ್ನ ಒಂದು 4 ಥರ ಅಡುಗೆಗಳು ಮಾಡಿ ಅದನ್ನ ಒಂದು ತಟ್ಟೆಯಲ್ಲಿ ಒಂದು ಎಲೆಯಲ್ಲಿ ಬಡಿಸಿ ಅದಕ್ಕೆ ಪೂಜೆ ಮಾಡಿ, ಯಾರು ನಮ್ಮ ಮನೆಯಲ್ಲಿ ಹಿರಿಯರು ಯಾರ್ಯಾರು ಹೋಗಿರ್ತಾರೋ ಅವ್ರ ಹೆಸರುಗಳೆಲ್ಲ ತಿಳ್ಕೊಂಡು ಅದನ್ನ ಮನೆ ಮೇಲೆ ಇಡಬೇಕು. ಮಧ್ಯಾಹ್ನ 12 ಗಂಟೆ, 12 ಗಂಟೆ, 11 ಗಂಟೆ, 10 ಗಂಟೆಯಿಂದ ಮಿನಿಮಮ್ 1 ಗಂಟೆ 2 ಗಂಟೆ ಒಳಗಡೆ ಇಡ್ಬೋದು. ಅದನ್ನ ಮನೆ ಮೇಲೆ ಇಟ್ಟು ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಬಿಟ್ಟು ಮನೆ ಒಳಗಡೆನೆ ಪೂಜೆ ಮಾಡಿ ತಗೊಂಡೋಗಿ ಮನೆ ಮೇಲೆ ಇಟ್ಬಿಟ್ಟು ಬಂದ್ಬಿಡ್ಬೇಕು. ಪ್ರತಿ ಅಮಾವಾಸ್ಯೆ ದಿನ ಇದನ್ನ ಮಾಡಿದ್ರೆ ಪಿತೃದೋಷಗಳು ಎಂಥ ದೋಷ ಇದ್ರೂ ನಿವಾರಣೆ ಆಗುತ್ತೆ. pithru dosha, ಪಿತೃಶಾಪಗಳು. ಆಮೇಲೆ ಇದು ಹಲಸಿನ ಮರಕ್ಕೂ ಪೂಜೆ ಮಾಡ್ಬೋದು. ಯಾವಾಗ ಪೂಜೆ ಮಾಡಬೇಕು ಅಂತಂದ್ರೆ ಈ ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ. ಆ ಪಿತೃಗಳು ಬಂದ್ಬಿಟ್ಟು ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಬಂದು ಯಾರಾದ್ರೂ ನಮ್ಮ ಮನೆ ಹತ್ರ ಅಕ್ಕಪಕ್ಕ ಎಲ್ಲಾದ್ರೂ ಹಲಸಿನ ಮರ ಇದ್ರೆ ಅದ್ರಲ್ಲಿ ಬಂದು ಇರ್ತಾರೆ. ನಮ್ಮ ಈ ಗುರು ಹಿರಿಯರು ನಮಗೆ ತಿಳಿಸ್ಕೊಟ್ಟಿರೋದು, ಇರ್ತಾರೆ ಅಂತ ಹೇಳಿದ್ದಾರೆ. ಹಲಸಿನ ಮರಕ್ಕೂ ಇದೇ ತರನೇ ಒಂಚೂರು ನೈವೇದ್ಯ ಇಟ್ಬಿಟ್ಟು ಹಲಸಿನ ಮರಕ್ಕೆ ಪೂಜೆ ಮಾಡಿ ಅದನ್ನ ಮುಟ್ಟಿ ನಮಸ್ಕಾರ ಮಾಡಿ ಯಾರಾದ್ರೂ ಹಿರಿಯರಿದ್ರೆ ನಾವು ಅವ್ರನ್ನ ತಿಳ್ಕೊಂಡು ಅವ್ರು ಬಂದು ಏನು ನಮ್ಗೆ ಒಳ್ಳೇದ್ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತಾರೆ. ತುಂಬಾ ಕಷ್ಟದಲ್ಲಿ ಇರೋರು ಅತಿ ಹೆಚ್ಚು ಹಿರಿಯರು ಪೂಜೆಗಳು ಮಾಡ್ಬೇಕು. ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿನಾದ್ರೂ ಈ ಹರಿಯೋ ನದಿ ಹತ್ರ ಹೋಗಿ ಅವ್ರ ಫೋಟೋ ಏನಾದ್ರೂ ಇದ್ರೆ ತಗೊಂಡೋಗಿ ಪಿಂಡ ಪ್ರದಾನ, ತಿಲತರ್ಪಣ, ನಾರಾಯಣ ಬಲಿ ಈ ತರ ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಪೂಜೆಗಳು ಮಾಡ್ಕೊಂಡ್ ಬರ್ತಾ ಇರ್ಲಿ ಸರ್, ಅವ್ರು ಪಕ್ಕ ಏಳಿಗೆ ಕಾಣ್ತಾರೆ.
ಸೊ ಯಾರಿಗೆ ಬಡತನ ಇರುತ್ತೆ ಅವ್ರ pithru dosha ಇದ್ದಾಗ ಬಡತನ ಬರುತ್ತೆ ಅಂತ
ಸರ್. ಬಡವ್ರಿಗೆ pithru dosha ಬರುತ್ತೆ ಅಂತ ಏನಿಲ್ಲ, ತುಂಬಾ ಜನಕ್ಕೆ ಬರುತ್ತೆ. ಕೆಲವೊಂದ್ಸತಿ ಶ್ರಾದ್ದ ಕಾರ್ಯಗಳು ಸರಿಯಾಗಿ ಪರಿಪೂರ್ಣವಾಗಿ ಮಾಡಿರಲ್ಲ, ಆ ತರ ತೊಂದರೆಗಳಿದ್ದಾಗ ಮಾಡ್ಕೋಬೇಕು. ಮತ್ತೆ ಕೆಲವರು ಏನಾಗುತ್ತೆ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ತೋಗ್ಬಿಟ್ಟಿರ್ತಾರೆ, ಅವ್ರಿಗೂ ಈ ತರ ಶ್ರಾದ್ದ ಕಾರ್ಯಗಳು ಮಾಡಿರ್ತಾರೆ, ಬಟ್ ಅವ್ರು ಪ್ರೇತ ಭೂತಗಳಾಗಿ ಎಲ್ಲೋ ಗಾಳಿಯಾಗಿ ಸೇರ್ಕೊಂಡಿರ್ತಾರೆ, ಅವರು ಬಂದು ಇವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ.
ಈ ಹುಡುಗನ ವಿಚಾರದಲ್ಲೂ ಒಂದೆರಡು ಪ್ರೇತಗಳಿತ್ತು, ಅದನ್ನ ಕ್ಲಿಯರ್ ಮಾಡಿದ್ವಿ. ಮತ್ತೆ ಅವ್ರ ಅಮ್ಮಗೆ ಮತ್ತೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಯ್ತು. ಈ ಹುಡುಗನ್ಗೆ ಕ್ಲಿಯರ್ ಆಯ್ತು, ಇವ್ನಿಗೆ 8-10 ವರ್ಷದಿಂದ ಪ್ರಾಬ್ಲಮ್ ಇತ್ತು, ಅವನಿಗೆ ಕ್ಲಿಯರ್ ಆಯ್ತು. ಮತ್ತೆ ಅವ್ರ ಅಮ್ಮಗೆ ಸೇಮ್ ಹೆಲ್ತ್ ಇಶ್ಯೂಸ್, ಅವ್ರಮ್ಮ ಚೆನ್ನಾಗಿದ್ರು ಪ್ರಾಬ್ಲಮ್ ಆ ಅಮ್ಮಗೆ ಸ್ಟಾರ್ಟ್ ಆಯ್ತು.
ಓಕೆ.
ಮತ್ತೆ ಅವ್ರಿಗೂ ಪೂಜೆ ಮಾಡಿ ತಾಯ್ತ ಎಲ್ಲ ಕೊಟ್ವಿ, ಮತ್ತೆ ಪರಿಹಾರಗಳೆಲ್ಲ ಕಳ್ಸ್ಕೊಟ್ವಿ, ತುಂಬಾ ಕ್ಲಿಯರ್ ಆಯ್ತು. ಹುಡುಗನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಈಗ, ನಿಮ್ ಕಣ್ ಮುಂದೆನೆ ಹುಡುಗ ಹೇಳಿದ್ದಾನೆ.
ಹೌದು.
ತುಂಬಾ ಚೆನ್ನಾಗಿದ್ದಾರೆ ಸರ್, ಉತ್ತರ ಕನ್ನಡದವರು.
ಸೊ ವೀಕ್ಷಕರೇ, ಯಾಕಂದರೆ ಇದು pithru dosha ಅನ್ನೋದು ಅದು ನಮಗೆ ರಮೇಶ್ ಅವರು ಈಗ ಈ ಥರದ ಪೂಜೆ ವಿಧಾನಗಳಲ್ಲಿ ನಾವೇ ಮಾಡ್ಕೋಬೇಕಾಗುತ್ತೆ. ಒಂದು ಮನೆ ಹತ್ರ ಒಂದು ಹಲಸಿನ ಮರ ಆಗ್ಬೋದು, ಇಲ್ಲ ಮನೆ ಟೆರೇಸ್ನ ಬಳಸ್ಕೊಂಡು ಈ ಒಂದು ವಿಧಾನ ತಿಳಿಸಿದ್ದಾರೆ. ತುಂಬ ಈಸಿಯಾಗಿದೆ.
ಮತ್ತೆ ಇನ್ನೊಂದು ಮಾತು ಸರ್, ನಮ್ಮ ವೀಕ್ಷಕರು ನಾನ್ ವೆಜ್ ಇಡ್ಬೇಕಾ ವೆಜ್ ಇಡ್ಬೇಕಾ ಅಂತ ಕೇಳ್ತಾ ಇರ್ತಾರೆ, ತುಂಬಾ ಕ್ವಶನ್ಗಳು ಕೇಳ್ತಾರೆ.
ಯಾರಿಗೆ
ಪ್ರತಿ ಅಮಾವಾಸ್ಯೆ ದಿನ ಬೇಕಾದ್ರೆ ನಾನ್ ವೆಜ್ ಇಡ್ಬೋದು ಪಿತೃಗಳಿಗೆ,
ಅವ್ರಿಗೇನು ಇಷ್ಟ ಇತ್ತು ಅದನ್ನು ಇಡ್ಬೋದು ಅಂತ.
ಅವ್ರಿಗೇನು ಇಷ್ಟನೋ ಅದನ್ನ ಇಡ್ಬೋದು ಪ್ರತಿ ಅಮಾವಾಸ್ಯೆ ದಿನ. ಅದು ಬಿಟ್ಟು ಮಹಾಲಯ ಅಮಾವಾಸ್ಯೆ ಟೈಮಲ್ಲೂ ಕೂಡ ಹೋಗಿ ಅವ್ರವ್ರ ಗುಣಿಗಳ ಹತ್ರ ಸಮಾಧಿಗಳ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಅವ್ರದ್ದೇನು ಪದ್ಧತಿಗಳೇ ಮಾಡ್ಕೋಬೋದು. ಪಿತೃಶಾಪಗಳು ಪಿತೃದೋಷಗಳು ಅತಿ ಹೆಚ್ಚು ಇರೋರು ನಾನು ಹೇಳಿರೋ ಪರಿಹಾರ ಮಾಡ್ಕೊಂಡ್ರೆ ಪಕ್ಕ ಒಳ್ಳೇದಾಗುತ್ತೆ ಸರ್ ಅವ್ರಿಗೆ.
ಸೊ ಇದು ಸೂಪರ್ ಆಗೈತೆ, ತುಂಬ ಚೆನ್ನಾಗಿ ಅವರು ತಿಳಿಸಿದ್ದಾರೆ ಈ ಪರಿಹಾರದ ವಿಧಾನ. ಬಳಸ್ಕೊಳ್ಳಿ ಇದನ್ನು. ಯಾರಿಗೆ ಸಮಸ್ಯೆ ಪಿತೃದ ಐತೆ ಅವ್ರಿಗೆ ಯೂಸ್ ಆಗಲಿ ಅಂತ ಈ ಒಂದು ವಿಡಿಯೋ. ಮತ್ತು ಒಂದು ಒಳ್ಳೆ ರಿಸಲ್ಟ್ ಇರೋರ್ದು ಆತ್ಮದ್ದು ಒಂದು ಪ್ರೇತ ಸಮಸ್ಯೆ, ಅದನ್ನು ರಮೇಶ್ ಅವರು ಅವ್ರಿಗೆ ಗೊತ್ತಿರೋ ಒಂದು ಟೆಕ್ನಿಕ್ಕು ಒಂದು ತಾಯ್ತ ಕಳಿಸಿ ಅದರಲ್ಲಿ ಏನೋ ಬೇರೆ ಸಿದ್ಧಿ ಅವ್ರದ್ದು ಸಾಧನೆ ಅದೆಲ್ಲ ತುಂಬಿರ್ತಾರೆ. ಸೊ ಅದ್ರ ಮುಖಾಂತರ ಅಲ್ಲಿ ಪರಿಹಾರ ಆಗೈತೆ. ಅವ್ರು ನಮ್ಮ ಜೊತೆ ಮಾತಾಡಿದ್ರು. ಸೊ ಹಾಗಾಗಿ ಈ ವಿಡಿಯೋನ ನಾನು ಮಾತಾಡಿದ್ದೀನಿ ನಿಮ್ಮ ಜೊತೆಯಲ್ಲಿ. ಸೊ ನೆಕ್ಸ್ಟ್ ಇದೇ ಥರ ಇನ್ನೂ ಬೇರೆ ಬೇರೆ ವಿಡಿಯೋಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.